Hi friends, welcome back to Roopa designs. Friends, ಇವತ್ತು ನಾನು ಬ್ಲೌಸ್ನ ಅಳತೆ ತೊಗೊಂಡು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು, ದೊಡ್ಡ ಸೈಜಿಂದಿದು ಅಂದರೆ ಚೆಸ್ಟ್ ಮಾತ್ರ ಜಾಸ್ತಿ ಇರುತ್ತೆ ಅಂಥದ್ದು ಯಾವ ರೀತಿ ಅಳತೆ ತೊಗೊಂಡು ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. 14.75 ಇದೆ, ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾವಿಲ್ಲಿ ಮಾರ್ಕ್ ಹಾಕ್ಕೊಳ್ಳೋಣ. ಇನ್ನೂ ಒಂದು ಸರಿ ಚೆಕ್ ಮಾಡ್ಕೋಬೇಕು, ಎರಡು ಸಾರಿ ಚೆಕ್ ಮಾಡಿಕೊಂಡ್ರೆ ನಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಬಿಗ್ನರ್ಸ್ ಆಗಿದ್ದರೆ ನಿಧಾನವಾಗಿ ಚೆಕ್ ಮಾಡಿಕೊಂಡು ಒಂದು ಪೇಪರಲ್ಲಿ ಬರೆದಿಟ್ಕೋಬೇಕು. 14.75 ಇದೆ, ನಾನಿಲ್ಲಿ 15.75ಗೆ 16 ಬೇಕಂದರೆ ಇಟ್ಕೋಬೋದು, ಕಾಲು ಇಂಚು ಹೆಚ್ಚು ಕಡಿಮೆ ನಡೆಯುತ್ತೆ. 16 15.75ಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಭುಜ ಬರುತ್ತೆ, ಇಲ್ಲಿ ಶೋಲ್ಡರ್ ಬರುತ್ತೆ, ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳೋಣ. ಈ ಅಳತೆಗೆ ನಾನಿಲ್ಲಿ 5.75 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಆರ್ಮೋಲ್ ಹತ್ರನೂ ಅಷ್ಟೇ ಅದೇ ಸೈಜಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ 6 ಇಂಚಿಗೆ ನಾನು ಆರ್ಮೋಲ್ನ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈ ಅಳತೆಗೆ 6 ಇಂಚು 6.5 6.25 ತನಕಲೂ ತೊಗೋಬೋದು. ನೀಟಾಗಿ ಚೆನ್ನಾಗಿ ಬರುತ್ತೆ, ಸುಕ್ಕು ಬರಲ್ಲ, ಟೈಟೂ ಆಗಲ್ಲ. ಇಲ್ಲಿ 1.5 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. 1.25 ಬೇಕಂದರೆ ತೊಗೋಬೋದು, 1.5 ಇಂಚು ತೊಗೋಬೋದು. ಇಲ್ಲಿ ಈ ಥರ ಶೇಪನ್ನು ಕೊಟ್ಕೋಬೋದು. ಈ ಕರ್ವ್ ಸ್ಕೇಲ್ ಇಲ್ಲ ಅಂದರೆ ಈ ಥರ ಫ್ರೀ ಹ್ಯಾಂಡಾಗಿ ಬರ್ಕೋಬೇಕು. ಈಗ ಇಲ್ಲಿದ್ದ 3.25 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ ಬಿಡ್ತು 2.5 ಬರುತ್ತೆ, ಸಾಕಾಗುತ್ತೆ. ಇದು ಬೆನ್ನು ಪೂರ್ತಿ ಅಗಲ ಇರುತ್ತಲ್ಲ, ಹಾಗಾಗಿ ಇದು ನೆಕ್ ಹೊಡೆತು ಕಡಿಮೆ ಮಾಡಿದರೆ, ಇದು ನೆಕ್ ಡೀಪು ತುಂಬಾ ಜಾಸ್ತಿ ಇದೆ. ನಾವು 2 ಇಂಚು 2.25 ಇಂಚು ಹಂಗೆಲ್ಲ ತಗೊಂಡ್ರೆ ತುಂಬ ಟೈಟ್ ಆಗುತ್ತೆ. 2.5 ಸಾಕು. ಇದೇ ಶೋಲ್ಡರ್ ಡ್ರಾಪ್ ಆಗಲ್ಲ. ನಾ ಹಾಗೆ ಇದಕ್ಕೆ ಬ್ಲೌಸಲ್ಲಿ ಕಟ್ಟೋದು ಮಾಡ್ತಾಯಿದ್ದೀನಿ, ಟ್ಯಾಗ್ ಮಾಡ್ತಾಯಿದ್ದೀನಿ. 11 ಇಂಚಿನಷ್ಟು ಉದ್ದ ಇದೆ ಇದು ಬ್ಲೌಸು. ಹಾಗೆ ಕೆಳಗಡೆ ಬ್ರಾಡು 3 ಇಂಚಿನಷ್ಟು ತೊಗೊಂಡಿದ್ದೀನಿ. ಇದಕ್ಕೂ ಜಾಸ್ತಿ ಆದರೆ ಚೆನ್ನಾಗಿ ಕಾಣಲ್ಲ, ಇಷ್ಟು ಸಾಕು.
ಇಲ್ಲಿ ಸುತ್ತಳತೆ ನೋಡಿಕೊಂಡು ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇದು ಡೀಪ್ ನೆಕ್ ಆಗಿರೋದ್ರಿಂದ ಈ ಥರ ತೊಗೊಳ್ತಾ ಇದ್ದೀನಿ. 11 ಇಂಚು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 44 ಸೈಜಿಂದಿದು. ಇಲ್ಲಿ ಸೊಂಟದ ಸುತ್ತಳತೆ ಸೇಮ್ ಇದೇ ಅಳತೆಗೆ ಬರ್ಕೊಳ್ತಾ ಇದ್ದೀನಿ, ಏಕೆಂದರೆ ಹೊಟ್ಟೆ ಇರುತ್ತಲ್ಲ, ಹಾಗಾಗಿ ನಮಗೆ ಇಲ್ಲಿ ಕಡಿಮೆ ಮಾಡಿಕೊಂಡ್ರೆ ಮತ್ತೆ ಸೊಂಟದ ಸುತ್ತಳತೆ ಕಡಿಮೆ ಆಗಿಬಿಡುತ್ತೆ. ಬೇಕಂದರೆ ಫೈನಲಾಗಿ ಸ್ಟಿಚ್ ಮಾಡುವಾಗ ಅಕಸ್ಮಾತ್ ಉಳಿತು ಅಂದರೆ ಕಟ್ ಮಾಡಿ ತೆಗಿಬೋದು. ಫಸ್ಟೇ ಕಡಿಮೆ ತೊಗೋಬಾರ್ದು ದಪ್ಪ ಇರೋರಿಗೆ. ಅದೇ ಅಳತೆಗೆ ತೊಗೋಬೇಕು. ನಾವೇನು ಸುತ್ತಳತೆ ತೊಗೊಂಡಿರ್ತೀವಲ್ಲ ಅದೇ ಅಳತೆಗೆ. ಇಲ್ಲಿ ಟಕ್ಸ್ ಪಾಯಿಂಟ್ ಬರುತ್ತೆ, 1 ಇಂಚಿನಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೆ ನಾನು, ಹಾಗಾಗಿ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ಕೆಳಗಡೆ ಅರ್ಧ ಇಂಚ್ ಬಿಟ್ಕೊಂಡು ನಾನು ಮೇಲ್ಗಡೆ ಪಾಯಿಂಟ್ ಕರೆಕ್ಟ್ ನೋಡಿಕೊಂಡು ಅರ್ಧ ಇಂಚು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ಕರೆಕ್ಟ್ ಆಗುತ್ತೆ ಇದು ಬ್ಲೌಸು ನೆಕ್ ಶೇಪು. ಪ್ರತಿ ಸಾರಿನೂ ನಾವು ಅಳತೆ ಮಾಡ್ಕೊಂಡು ಎಲ್ಲದನ್ನು ಅಳತೆ ಮಾಡಿ ಮಾಡಿ ನಾವು ಮಾರ್ಕ್ ಹಾಕ್ಕೊಳ್ಳೋದ್ರಿಂದ ಯಾವುದೇ ಥರ ಇದು ಬ್ಲೌಸಲ್ಲಿ ಕೆಡೋದಾಗಲಿ ಏನೂ ಆಗೋದಿಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ಅದು ಬ್ಲೌಸ್ ಯಾವ ಥರ ಇದೆ ಅದೇ ಥರನೇ ಬಂದುಬಿಡುತ್ತೆ. ಈಗ ನಾನು ಪೂರ್ತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ಕ್ರಾಸ್ ಬೆಲ್ಟ್ ಕ್ರಾಸ್ ಕಟ್ಟಿಂಗ್ ಯಾವ ಥರ ಮಾಡ್ಕೊಳ್ತಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಜಸ್ಟ್ ಈ ಥರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಕ್ರಾಸ್ ಕಟ್ಟಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು. ಬ್ಲೌಸ್ ಕ್ರಾಸ್ ಕಟ್ಟಿಂಗ್ ಬೇಕು ಅಂತ ಕಮೆಂಟ್ಸಲ್ಲಿ ತಿಳಿಸ್ತಿದ್ರಲ್ಲ, ಜಸ್ಟ್ ಈ ಥರ ಕ್ರಾಸಾಗಿ ಇಟ್ಕೊಂಡು ಫ್ರಂಟ್ ಪೋರ್ಷನ್ ಕಟ್ ಮಾಡಿಕೊಂಡ್ರೆ ಆಯ್ತು. ಅದೇ ನಾವೇನು ಸೀದಾ ಇಟ್ಕೊಂಡು ಕಟ್ ಮಾಡ್ಕೊಳ್ತೀವಿ, ಈ ಥರ ಕ್ರಾಸ್ ಸ್ವಲ್ಪ ಈ ಥರ ಕ್ರಾಸಾಗಿ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ಸೇಮ್ ಅದೇ ಥರನೇ ಕಟ್ಟಿಂಗ್ ಮಾತ್ರ, ಚೇಂಜಸ್ ಏನೂ ಇಲ್ಲ. ಸ್ವಲ್ಪ ಒಂದು ಬಟ್ಟೆ ಮಾತ್ರ ಜಾಸ್ತಿ ಬೇಕಾಗುತ್ತೆ ಕ್ರಾಸಾಗಿ ಇಟ್ಕೊಳ್ತೀವಲ್ಲ ಅದಕ್ಕೆ ಅಷ್ಟೇ. ಈ ಥರನೇ ನೆಕ್ ಶೇಪು ಎಲ್ಲ ಇದೇ ಥರನೇ ಹಾಕ್ಕೊಳ್ಳೋದು, ಇದಕ್ಕೆ ಅಂತ ಸಪ್ರೇಟಾಗಿ ಏನಿಲ್ಲ. ಇಲ್ಲಿ ನಾನು ಸೀದಾ ಇಟ್ಕೊಂಡು ಮಾರ್ಕ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದು ಕ್ರಾಸ್ ಕಟ್ಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ನಾನು ಈ ಬ್ಲೌಸ್ಗೆ ಸೀದಾನೇ ಇಟ್ಕೊಂಡು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಇಟ್ಕೊಂಡು ಇದು ಯಾವ ಶೇಪಲ್ಲಿದೆ ಅದೇ ಶೇಪಿಗೆ ಕರೆಕ್ಟಾಗಿ 5.5ನೇ, ಇಲ್ಲಿ 5.75ಗೆ ಬರಬೇಕು ಶೋಲ್ಡರು. ಅಳತೆ ಮಾಡ್ಕೊಂಡಿದ್ದೆ ನಾನು, ಅದನ್ನು ಇಟ್ಕೊಂಡು ನಾನಿಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. 5.75 ಇಲ್ಲ ಅಂದರೆ ಕರೆಕ್ಟಾಗಿ ಬರೋ ಥರ ಇಟ್ಕೋಬೇಕು.
ಒಂದು ಕಡ್ಡಿ ಜಾಸ್ತಿ ಮುಂದಕ್ಕೆ ಹೋಗಿತ್ತು, ಇದು ಸರಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ತೊಗೊಂಡ್ರೂ ನಾವು ನೋಡಿಕೊಂಡು ಸ್ಟಿಚ್ ಮಾಡುವಾಗ ಶೋಲ್ಡರ್ ಹತ್ರ ಕಟ್ ಮಾಡಿ ತೆಗಿಬೋದು. ಈಗಲೇ ನಾವು ಕರೆಕ್ಟಾಗಿ ನೋಡಿಕೊಂಡ್ರೆ ನಾವು ಮತ್ತೆ ಅಳತೆ ಮಾಡೋದೇನು ಬೇಡ, ಕರೆಕ್ಟಾಗಿ ಸಿಕ್ಬಿಡುತ್ತೆ. ನೋಡಿ, ಇದೇ ಪಾಯಿಂಟ್ಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಅವ್ರದ್ದು ನೆಕ್ಕು 7.5 ಇದೆ. ಫಸ್ಟು 7 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಶೇಪ್ ನೋಡಿಕೊಂಡು, ಡೀಪ್ ನೋಡಿಕೊಂಡು ಅದಾದಮೇಲೆ ಕಟ್ ಮಾಡ್ಕೊಳ್ತೀನಿ. ಫಸ್ಟಿಗೆ ನಾವು ಜಾಸ್ತಿ ಕಟ್ ಮಾಡಬಾರ್ದು, ಏಕೆಂದರೆ ಕಡಿಮೆ ಮಾಡೋಕ್ಕಾಗಲ್ಲ, ಜಾಸ್ತಿ ಬೇಕಂದರೆ ಮಾಡ್ಕೋಬೋದು. ಫಸ್ಟಿಗೆ ನಾವು ಜಾಸ್ತಿ ಜಾಸ್ತಿ ಕಟ್ ಮಾಡಬಾರ್ದು. ಸ್ವಲ್ಪ ನೋಡಿಕೊಂಡು ನೆಕ್ ಮಾತ್ರ ಯಾವುದೇ ಕಾರಣಕ್ಕೂ ಜಾಸ್ತಿ ಕಟ್ ಮಾಡ್ಕೋಬಾರ್ದು. ನಾವು ಫೈನಲಾಗಿ ನಾವು ಸ್ಟಿಚ್ ಮಾಡ್ತಿರ್ತೀವಲ್ಲ, ಆವಾಗ ಆ ಟೈಮಲ್ಲಿ ಇನ್ನೊಂದು ಸರಿ ಅಳತೆ ಮಾಡ್ಕೊಂಡು ಮಾಡ್ಕೊಂಡು ಬೇಕು ಅಂದರೆ ನಾವು ಕಟ್ ಮಾಡ್ಕೋಬೋದು ಅವ್ರದ್ದು ಬ್ಲೌಸ್ ನೋಡಿಕೊಂಡು. ಇದು ಅರ್ಧ ಇಂಚು ಒಳಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮುಂಭಾಗದ್ದು ಶೇಪು, ಬ್ಲೌಸಿನ ಮುಂಭಾಗದ್ದು ಶೇಪನ್ನು ಎಕ್ಸ್ಟ್ರಾ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಆ ಬ್ಲೌಸು ಸುತ್ತಳತೆ 11 ಇಂಚ್ ಇತ್ತಲ್ಲ, 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಮುಂದಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಟಕ್ಸ್ ಹಿಡಿತೀವಲ್ಲ, ಹಂಗಾಗಿ ಅದು ಎಕ್ಸ್ಟ್ರಾ ಬೇಕು. ಬ್ಲೌಸಲ್ಲಿ ಎಷ್ಟಿರುತ್ತೆ ನೋಡಿಕೊಂಡು 2 ಇಂಚು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ ಎಕ್ಸ್ಟ್ರಾ. ಫಸ್ಟ್ ಒಂದು ಸರಿ ಈ ಥರ ನೆಕ್ ನೋಡ್ಕೊಳ್ಳಿ, ಹಾಗೆ ಕ್ರಾಸ್ ಬೆಲ್ಟ್ ಎಲ್ಲೇ ತನಕ ಬರುತ್ತೆ ಅಂತ ನೋಡಿಕೊಂಡು ಅಲ್ಲಿಗೊಂದು ಪಾಯಿಂಟ್ ಹಾಕ್ಕೊಳ್ಳಿ. ಟಕ್ಸ್ ಡಾಟನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ನಾವು ಇಲ್ಲೇ ತನಕ ಬೇಕಂದರೆ ಮಾರ್ಕ್ ಹಾಕಿ ಕಟ್ ಮಾಡ್ಕೋಬೇಕು. ನಾನೇನು ಒಂದು ಕಾಲು ಇಂಚ್ ಮೇಲಕ್ಕೆ ಪಾಯಿಂಟ್ ಹಾಕ್ಕೊಳ್ತೇನೆ. ಈಗ ಬ್ಲೌಸು ಲೆಂತ್ ಎಷ್ಟು ಉದ್ದ ಬರುತ್ತೆ ಅಂತ ನೋಡ್ಕೋಬೇಕು ಫ್ರಂಟ್ ಪೋರ್ಷನಲ್ಲಿ. ಇಲ್ಲಾಂದರೆ ಆ ಡಾಟ್ ಎಲ್ಲೇ ತನಕ ಬರುತ್ತೆ ಅಂತ ನೋಡಿಕೊಂಡು ಅಲ್ಲಿಗೆ ಮಾರ್ಕ್ ಹಾಕ್ಕೊಳ್ಳಿ. 15 ಇಂಚಿದೆ. ನಿಮಗೆ 15 ಇಂಚು ನಮಗೆ ಇಟ್ಟರೆ ಕಡಿಮೆ ಆಗುತ್ತೆ ಅಂತ ನಿಮಗೆ ಆ ಥರ ಅಂತ ಅನಿಸಿದರೆ ನೋಡಿ, ಇದನ್ನೇ ಇಟ್ಕೊಂಡು ಇದನ್ನು ಟಕ್ಸ್ ಡಾಟು ಸಿಗುತ್ತೆ ಕರೆಕ್ಟಾಗಿ. ಎಲ್ಲೇ ತನಕ ನಾವು ಕಟ್ ಮಾಡ್ಕೋಬೇಕು ಬ್ಲೌಸ್ದು ಫ್ರಂಟ್ ಕ್ರಾಸ್ ಬೆಲ್ಟಿಂದ ಮೇಲಕ್ಕೆ ಎಷ್ಟು ಕಟ್ ಮಾಡ್ಕೋಬೇಕು ಅಂತ ಇಲ್ಲೇ ಸಿಕ್ಬಿಡುತ್ತೆ ನೋಡಿ. ಇದಕ್ಕೊಂದು ಲೈನ್ ಹಾಕ್ಕೊಳ್ಳಿ. ಇದು ರೆಡಿ, ಫ್ರಂಟ್ ಪೋರ್ಷನಿಂದು ರೆಡಿ. ಇದು ಕ್ರಾಸ್ ಬೆಲ್ಟು ಇದು ಕಡಿಮೆ ಆಗುತ್ತೆ. ಇದು ಎಷ್ಟಾದರೂ ಬರಲಿ, ಕ್ರಾಸ್ ಬೆಲ್ಟ್ ಇದೇನು ಬೇಡ ನಮಗೆ, ಎಕ್ಸ್ಟ್ರಾ ಬೇರೆ ಕಟ್ ಮಾಡ್ಕೊಳ್ಳೋಣ. ಇದನ್ನು ಮಾತ್ರ ಕರೆಕ್ಟಾಗಿ ನೋಡಿಕೊಂಡು ನಾವು ಮಾರ್ಕ್ ಹಾಕ್ಕೊಳ್ಬೇಕು. ಯಾವುದಾದ್ರೂ ಬ್ಲೌಸು ಸಣ್ಣದಾಗಲಿ ದೊಡ್ಡದಾಗಲಿ ಇದನ್ನು ಫಸ್ಟು ನಾವು ಚೆಕ್ ಮಾಡ್ಕೋಬೇಕು. ಆವಾಗ ಮೇಲಕ್ಕೆ ಏರ್ದಂಗೆ ಆಗುತ್ತೆ ಅಂತಾರಲ್ಲ, ಅದು ರೆಡಿ. ಈ ಥರ ಕರೆಕ್ಟಾಗಿ ಇಟ್ಕೊಂಡ್ರೆ ಕರೆಕ್ಟಾಗಿ ಸಿಕ್ಬಿಡುತ್ತೆ. ಆಮೇಲೆ ಇನ್ನೂ ಚಿಕ್ಕದಾಯಿತು ಅಂತಂದರೆ ಇನ್ನೊಂದು ಅರ್ಧ ಇಂಚು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಕೆಳಕ್ಕೆ ಇಳಿಸ್ಕೊಂಡು ನಾವು ಕಟ್ ಮಾಡ್ಕೋಬೋದು. ಇದನ್ನು ಮಾರ್ಕ್ ಹಾಕ್ಕೊಳ್ಳಿ.
ಈ ಥರ ಮಾರ್ಕ್ ಹಾಕ್ಕೊಂಡು ಇದು ಏನು ಸೆಂಟ್ರ್ ಪಾಯಿಂಟ್ ಮಾರ್ಕ್ ಹಾಕ್ಕೊಂಡಿದ್ವಲ್ಲ, ಇಲ್ಲಿಗೊಂದು ಲೈನ್ ಹಾಕ್ಕೊಳ್ಳಿ. ನಮಗೆ 2.5 ಇಂಚಿನಷ್ಟು ಟಕ್ಸ್ ಡಾಟನ್ನು ಇಟ್ಕೋಬೇಕು. ಇಲ್ಲಿದ್ದ ಅಳತೆ ಮಾಡ್ಕೊಳ್ಳಿ. ಈ ಬ್ಲೌಸಿಗೆ ನಾನು 1.5 ಇಂಚಿನಷ್ಟು ತೊಗೊಳ್ತಾ ಇದ್ದೀನಿ, ಏಕೆಂದರೆ ಜಾಸ್ತಿ ಇರೋದ್ರಿಂದ 3 ಇಂಚಿನಷ್ಟು ಟಕ್ಸ್ ಡಾಟನ್ನು ಇಟ್ಕೊಳ್ತಾ ಇದ್ದೀನಿ. ಆರ್ಮೋಲ್ ಹತ್ರನೂ ಇದೇ ಲೈನಿಗೆ ನಾನು ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಈ ಅಳತೆಗೆ ಆರ್ಮೋಲ್ ಹತ್ರ ಸ್ವಲ್ಪ ಜಾಸ್ತಿ ಇಟ್ಕೋಬೇಕಷ್ಟೇ, ಲೆಂತ್ ಜಾಸ್ತಿ ಇರುತ್ತಲ್ಲ, ಲೆಂತ್ ಆರ್ಮೋಲ್ ಹತ್ರ ಸ್ವಲ್ಪ ಟಕ್ಸು ಉದ್ದ ಬರುತ್ತೆ. ನೆಕ್ಸ್ಟ್ ಈಗ ಸೈಡಲ್ಲಿ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ರೆಡಿ ಕ್ರಾಸ್ ಬೆಲ್ಟಿನ ತನಕ ನಾವು ಮಾರ್ಕ್ ಹಾಕ್ಕೊಂಡು ಟಕ್ಸಿಗೆ ಅಂತ ಮತ್ತು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೋಬೇಕು. ನಮಗೆ ಟಕ್ಸ್ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೊಂಡು ನಾವು ಮಾರ್ಕ್ ಹಾಕ್ಕೊಳ್ಬೋದು. ಇದು ಕರೆಕ್ಟಾಗಿ ಇದೆ, ಇಲ್ಲಿಗೆ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಈ ಸೈಡಲ್ಲಿ ಒಂದು ಇಂಚಿನಷ್ಟು ಮೇಲಕ್ಕೆ ಪಾಯಿಂಟ್ ಹಾಕ್ಕೊಳ್ಳಿ, 3/4 ಇಂಚು ಇಲ್ಲಾಂದರೆ 1 ಇಂಚಿನಷ್ಟು ಈ ಸೈಡಲ್ಲಿ 1 ಇಂಚಿಗೆ. ಈ ಥರ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ನಾವು ಸೊಂಟದ ಸುತ್ತಳತೆ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಈಗ 1/4 ಭಾಗನ ಮಾರ್ಕ್ ಹಾಕ್ಕೊಳ್ಬೇಕು. ಇದಲ್ಲ, ಇವೆರಡು ಲೈನಲ್ಲ, ಇದು ಸೆಂಟ್ರ್ ಪಾಯಿಂಟಿಂದು. ಇಲ್ಲಿ ಸೊಂಟದ ಸುತ್ತಳತೆ 1/4 ಭಾಗನ ನಾನಿಲ್ಲಿ ಅಳತೆ ತೊಗೊಳ್ತಾ ಇದ್ದೀನಿ. ಹಾಗೆ 2 ಇಂಚ್ ಎಕ್ಸ್ಟ್ರಾ, ಇಲ್ಲಿದ್ದ 2 ಇಂಚ್ ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಹಾಕ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಕ್ರಾಸ್ ಬೆಲ್ಟ್ಗೆ ನಾನಿಲ್ಲಿ 3 ಇಂಚಿನಷ್ಟು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಸೀದಾ ಈ ಥರ ಲೈನ್ಸ್ ಹಾಕ್ಕೊಂಡು ಇದೇ ಕ್ರಾಸ್ ಬೆಲ್ಟಿಂದ ನಾವೇನು ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನೇ ರೆಡಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈಗ ಸ್ಲೀವ್ಸ್ ಲೆಂತು ಎಷ್ಟುದ್ದ ಇರುತ್ತೆ ನೋಡ್ಕೋಬೇಕು. 1 ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ ನಾನಿಲ್ಲಿ. 7.5 ಇದೆ. 7.5 ಪ್ಲಸ್ 1 ಇಂಚ್. ನಾನಿಲ್ಲಿ ಇಷ್ಟನ್ನೇ ಇಟ್ಕೊಳ್ತಾ ಇಲ್ಲ, ಏಕೆ ಅಂದರೆ ಅವರು ಕಡಿಮೆ ಕೇಳಿದರು. 1 ಇಂಚಿನಷ್ಟು ಕಡಿಮೆ ಮಾಡಿಕೊಡಿ ಅಂತ ಕೇಳಿದರು. 1 ಇಂಚಿನಷ್ಟು ಕಡಿಮೆ ಇಟ್ಕೊಂಡು ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಆ ತೋಳಿಗಿಂತ 1 ಇಂಚ್ ಕಡಿಮೆ. ಅವರು ಹೇಳಿರ್ತಾರೆ ಲೆಂತು, ತೋಳಿಂದು ಉದ್ದ ಮತ್ತು ಯಾವ ಥರ ಡಿಸೈನು ಅಂತಂದೆಲ್ಲ ಹೇಳಿರ್ತಾರಲ್ಲ, ಅದನ್ನು ಪೇಪರಲ್ಲಿ ಬರೆದಿಟ್ಕೋಬೇಕು. ಆವಾಗಲೇ ಕ್ರಾಸ್ ಕಟ್ಟಿಂಗ್ ಅಂದರೆ ಕ್ರಾಸ್ ಕಟ್ಟಿಂಗೇ ಇಟ್ಕೊಂಡಿರಬೇಕು. ಎಲ್ಲದನ್ನು ಬ್ಲೌಸಲ್ಲೇ ಆದರೂ ಲೆಂತು ಉದ್ದ ಎಷ್ಟು ಅಂತ ಹೇಳಿರ್ತಾರೆ, ಎಲ್ಲದನ್ನು ಬರೆದಿಟ್ಕೊಂಡು ಅದ್ರ ಪ್ರಕಾರ ನಾವಿಲ್ಲಿ ಕಟ್ ಮಾಡ್ಕೋಬೇಕು. ಇಲ್ಲಿ ಸುತ್ತಳತೆ ಇಲ್ಲಿಗೇನೆ ನಮಗೆ ಹೊಲಿಗೆ ಬರಬೇಕು ಕರೆಕ್ಟಾಗಿ. ಇಲ್ಲಿದ್ದು ಈ ಥರ ಶೇಪನ್ನು ಕೊಟ್ಕೋಬೇಕು. ಈ ಸ್ಲೀವ್ಸಿಂದು ಶೇಪ್ ಯಾವ ಥರ ಇದೆ ಅದೇ ಥರನೇ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ಇಲ್ಲಿ ನಾವು ಪೀಸ್ ಬೇಕು ಅಂದರೆ ಹಚ್ಕೋಬೋದು, ನಮಗೇನು ಬೇಡ, ಕರೆಕ್ಟ್ ಆಗುತ್ತೆ. ಇದು 2 ಇಂಚ್ ಮಾರ್ಜಿನ್ ತೊಗೊಂಡಿದ್ದೀನಿ, ಇದು ಕರೆಕ್ಟ್ ಆಗುತ್ತೆ. ಇಲ್ಲಿ ನಾನು ಕ್ರಾಸ್ ಬೆಲ್ಟ್ ಇನ್ನೂ 2 ಕ್ರಾಸ್ ಬೆಲ್ಟ್ನ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಉಳಿದಿರೋ ಅಂಥ ಬಟ್ಟೆನಲ್ಲಿ ಕಾಜಾ ಬಟ್ಟೆ ಮತ್ತು ಉಕ್ಸ್ ಬಟ್ಟೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ.